ಬಂಧುಗಳೇ, ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲಿ ಮಾವನಹಳ್ಳಿ ಸಿದ್ದೇಗೌಡರು ಹೇಳ್ತಾರೆ, ಮರಿಗೌಡರು ಯಾವ ಕಾಲು ಇಟ್ಕೊಂಡು ಬಂದರು ಮೂಡಾಗೆ, ಆವಾಗ ಸಿದ್ದರಾಮಯ್ಯ ಅವ್ರಿಗೆ ಈ ರೀತಿಯಾದಂಥ ಆರೋಪಗಳು ಕೇಳಿಬಂದು ಅಂತ. ಇವೆಲ್ಲವೂ ಕೂಡ ಸತ್ಯಕ್ಕೆ ದೂರವಾದಂಥ ವಿಷಯಗಳು. ಅವ್ರು ಹೇಳ್ತಾರೆ, 18ರಿಂದ 13ರಲ್ಲಿ 24ರಲ್ಲೆಲ್ಲ ಸೋಲೋದಕ್ಕೆ ಇವರೇ ಕಾರಣ ಅಂತಾರೆ. ಮರಿಗೌಡರು ಸಿದ್ದರಾಮಯ್ಯವರ ಒಂದು ಆದೇಶದ ಅನ್ವಯ ಅವರು ಜಿಲ್ಲಾ ಪಂಚಾಯತಿ ಸದಸ್ಯರಾಗಿ, ಅಧ್ಯಕ್ಷರಾಗಿ ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಅವರ ಒಂದು 40 ವರ್ಷ ಸುದೀರ್ಘ ರಾಜಕೀಯದಲ್ಲಿ ಅವರು ಸಿದ್ದರಾಮಯ್ಯವರ ಅಪ್ಪಟ ಬೆಂಬಲಿಗರಾಗಿ ಪಕ್ಷದ ಸಿದ್ಧಾಂತಗಳನ್ನು ಒಪ್ಪಿ ಅವರು ಸಕ್ರಿಯವಾಗಿ ರಾಜಕೀಯದಲ್ಲಿ ಪ್ರತಿಯೊಬ್ಬ ಯಾರೇ ಒಬ್ಬ ಅಭ್ಯರ್ಥಿಯಾದರೂ ಕೂಡ ಅವ್ರನ್ನ ಗೆಲ್ಲಿಸೋದಕ್ಕೆ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮರಿಗೌಡರು ಮಾಡ್ಕೊಂಡು ಬಂದಿದ್ದಾರೆ. ಮಾವಿನಹಳ್ಳಿ ಸಿದ್ದೇಗೌಡರಿಗೆ 2024ನಲ್ಲಿ ಈ ಒಂದು ಲೋಕಸಭಾ ಚುನಾವಣೆಯಲ್ಲಿ ನಮ್ಮ ನಾಯಕರಾದಂಥ ಸರ್ವೋಚ್ಚ ನಾಯಕರಾದಂಥ ಸಿದ್ದರಾಮಯ್ಯವರು, ನೀವು ಪರಾಜಿತ ಅಭ್ಯರ್ಥಿಯಾಗಿದ್ದೀರಾ, ಯಾವುದು ವಿಧಾನಸಭಾ ಚುನಾವಣೆಯಲ್ಲಿ ನೀವು ಚಾಮುಂಡೇಶ್ವರಿ ಕ್ಷೇತ್ರವನ್ನು ಒಂದು ಜವಾಬ್ದಾರಿಯನ್ನು ಹೊತ್ತು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾದಂಥ ಲಕ್ಷ್ಮಣ್ರವರ ಗೆಲುವಿಗೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಂತ ಹೇಳಿ ಒಂದು ಜವಾಬ್ದಾರಿ ಕೊಟ್ಟರೆ ಅವರು ಅದೇ ಕೊನೆ ದಿನ ಮುಂದೆ ಚುನಾವಣೆ ಮುಗಿಯೋ ತನಕ ಇಲ್ಲಿವರೆಗೂ ನಿನ್ನೆ ತನಕನೂ ಕೂಡ ಅವರು ಕಣ್ಗೆ ಕಂಡಿಲ್ಲ, ಕಣ್ಮರೆಯಾಗಿದ್ದರು. ಆ ಒಂದು ಪಕ್ಷದ ಅಭ್ಯರ್ಥಿಯ ಪರವಾಗಿ ಚುನಾವಣೆ ಪ್ರಚಾರ ಕೈಗೊಳ್ಳಬೇಕಾಗಿತ್ತಲ್ವಾ? ಇವತ್ತು ನಿಮ್ಗೆ ನೆನಪು ಬಂತ ಸಿದ್ದರಾಮಯ್ಯ ಅವರು? ಅವತ್ತು ನಿಮಗೆ ಸಿದ್ದರಾಮಯ್ಯ ಅವ್ರ ಬಗ್ಗೆ ಅಪಾರವಾದ ಗೌರವ ಕಾಳಜಿ ಇದ್ದಿದ್ರೆ ಅವ್ರ ಮಾತನ್ನ ಒಪ್ಕೊಂಡು ಲಕ್ಷ್ಮಣ್ರವರ ಪರವಾಗಿ ಚುನಾವಣೆಯಲ್ಲಿ ತೊಡಗಿಸ್ಕೊಳ್ಬೇಕಾಗಿತ್ತು, ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಪರವಾಗಿ ಚುನಾವಣೆ ಪ್ರಚಾರದಲ್ಲಿ ಕೈಗೊಳ್ಳಬೇಕಾಯಿತು. ಯಾವುದೂ ಕೂಡ ನೀವು ಮಾಡಲ್ಲ. ಇವತ್ತಿನ ದಿನ ನೀವು ಸುಮ್ಮನೆ ಇಲ್ಲ ಸಲ್ಲದ ಆರೋಪನ ಮರಿಗೌಡರ ಬಗ್ಗೆ ಹೇಳ್ತಾ ಇದ್ದೀರಾ. ನೀವು ಸೋಲ್ಬೇಕಾದ್ರೆ ಕಾರಣ 23ರ ವಿಧಾನಸಭೆ ಚುನಾವಣೆಯಲ್ಲಿ ಸೋಲ್ಬೇಕಾದ್ರೆ ಅದು ನಿಮ್ಮ ಅಸಮರ್ಪಕ ನಾಯಕತ್ವದಿಂದ ನೀವು ಸೋತಿದ್ದೀರಾ ವಿನಾ ಮರಿಗೌಡರ ಪಾತ್ರ ಆಗಲಿ ಇನ್ನಿತರರ ಪಾತ್ರವಾಗಿ ಇಲ್ಲ, ಪಾತ್ರ ಆಗಲಿ ಇಲ್ಲ. ಮರಿಗೌಡರವರು ಸಿದ್ದರಾಮಯ್ಯ ಸಾಹೇಬರು ಕಾಂಗ್ರೆಸ್ ಪಕ್ಷದ ಹೈಕಮಾಂಡು ಒಬ್ಬ ಒಕ್ಕಲಿಗ ಸಮುದಾಯದವ್ರಿಗೆ ಕೊಡಬೇಕಾಗಿದೆ ಅಲ್ಲಿ ಸೀಟ್ ಅಂತ ಹೇಳಿ ನಿಮಗೆ ಮಾವಿನಹಳ್ಳಿ ಸಿದ್ದೇಗೌಡರು ಒಬ್ಬ ಒಕ್ಕಲಿಗ ಸಮುದಾಯದವರು, ಅವ್ರಿಗೆ ನಾವು ಪ್ರಾಮುಖ್ಯತೆಯನ್ನು ಕೊಡಬೇಕು ಈ ಭಾಗದಲ್ಲಿ ಅಂತೇಳಿ ನಿಮಗೆ ಟಿಕೆಟ್ ಕೊಟ್ಟರು. ಮರಿಗೌಡರನ್ನ ಒಪ್ಸಿದ್ರು, ಮನವೊಲಿಸಿದ್ರು, ಬೇಡ ಬಿಡಿ, ನಿಮಗೆ ಮುಂದೊಂದು ದಿನಗಳಲ್ಲಿ ನಿಮಗೆ ಪಕ್ಷದಲ್ಲಿ ಯಾವುದಾದ್ರೂ ನಿಗಮ ಮಂಡಳಿಗಳಲ್ಲಿ ಸೂಕ್ತವಾದ ಸ್ಥಾನಮಾನ ಕೊಡ್ತೀವಿ ಮರಿಗೌಡ್ರೆ, ನೀವು ಆ ಒಂದು ಸಮುದಾಯಕ್ಕೆ ನಾವು ಪಕ್ಷದಲ್ಲಿ ಸ್ಥಾನಮಾನವನ್ನು ಕೊಡಬೇಕಾಗಿದೆ, ಪ್ರಾಮುಖ್ಯತೆಯನ್ನು ಕೊಡಬೇಕಾಗಿದೆ ಅಂತ ಹೇಳಿ ನಿಮಗೆ ಟಿಕೆಟ್ ಕೊಟ್ಟರೆ ನೀವೇನು ಮಾಡ್ರಿ? ಪ್ರಚಾರದಲ್ಲಿ ಸಕ್ರಿಯವಾಗಿ ತೊಡಗಿಸ್ಕೊಂಡ್ರ? ಕಣ್ಮರೆ ಆಗ್ಬಿಟ್ರಿ. ವಿಧಾನಸಭಾ 2023 ಚುನಾವಣೆಯಲ್ಲಿ ಕಣ್ಮರೆಯಾಗಿ ನೀವು ಕಾರ್ಯಕರ್ತರು ಒಂದು ರೀತಿಯಾದಂತಹ ನಾಯಕತ್ವವೇ ಇಲ್ಲದಂಥ ಪರಿಸ್ಥಿತಿ ನಿರ್ಮಾಣ ಮಾಡಿದ್ದು ನೀವು. ನಿಮ್ಮ ಸ್ವಯಂ ಪ್ರೇರಿತವಾಗಿ ನೀವು ಚುನಾವಣೆಯಲ್ಲಿ ಸೋತಿದ್ರೆ ವಿನಃ ಯಾರೂ ಕೂಡ ನಿಮಗೆ ಸೋಲುವಿಗೆ ಕಾರಣ ಇಲ್ಲ. ದಯಮಾಡಿ ನೀವು ಮರಿಗೌಡ್ರ ಮೇಲೆ ಈ ರೀತಿಯಾದಂಥ ಗಂಭೀರವಾದಂಥ ಆರೋಪಗಳನ್ನ ಮಾಡಬೇಡಿ. ಇಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯ ಅವರ ಪರವಾಗಿ ನಾವುಗಳು ಪ್ರತಿಯೊಬ್ಬ ಕಾರ್ಯಕರ್ತನೂ ಕೂಡ ಅವರಿಗೆ ಶಕ್ತಿಯಾಗಿ, ಅವ್ರಿಗೆ ಒಂದು ಧ್ವನಿಯಾಗಿ ನಾವೆಲ್ಲರೂ ಕೂಡ ಒಗ್ಗಟ್ಟಾಗಿ ನಿಂತ್ಕೋಬೇಕೇ ವಿನಃ ಇಂಥ ಸಂದರ್ಭದಲ್ಲಿ ಈ ರೀತಿಯಾದಂತಹ ಆರೋಪಗಳನ್ನು ಮಾಡುವುದು ಯಾರೂ ಕೂಡ ಶೋಭೆ ತರುವಂಥದ್ದಲ್ಲ. ದಯಮಾಡಿ ಮಾವಿನಹಳ್ಳಿ ಸಿದ್ದೇಗೌಡ್ರೆ, ನಿಮಗೆ ನಿಜವಾದ ಸಿದ್ದರಾಮಯ್ಯವ್ರ ಪರ ಒಂದು ವಿಶ್ವಾಸ, ನಂಬಿಕೆ, ನಾಯಕತ್ವದಲ್ಲಿ ನಂಬಿಕೆ ಇದ್ದರೆ ಈ ಸಂದರ್ಭದಲ್ಲಿ ಇಂಥವೆಲ್ಲ ಪಕ್ಕಿಕ್ಕಿಟ್ಟು ಸಿದ್ದರಾಮಯ್ಯ ಸಾಹೇಬರ ಪರವಾಗಿ ಧ್ವನಿಯಾಗಿ ನಿಂತ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ನಾವು ಹೇಳೋದಕ್ಕೆ ಇಷ್ಟಪಡ್ತೀವಿ. ಇಲ್ಲ, ಇವೆಲ್ಲ ನಿರಾಧಾರವಾದಂಥ ಆರೋಪ. ಸ್ವಾಮಿ, ದಯಮಾಡಿ ನಮ್ಮ ಆತ್ಮೀಯ ಸನ್ಮಿತ್ರರಲ್ಲಿ ನಿಮಗೆ ಮನವಿ ಮಾಡ್ಕೊಳ್ತಾ ಇದ್ದೀವಿ. ಇದು ನಮ್ಮ ಮರಿಗೌಡರು ಬಂದಿದ್ದು ಕೇವಲ ಈ ಒಂದು ಯಾವ ಪತ್ರ ಏನಂತ ಬರೆದಿದ್ರು? ಏನಂತ ಸರಿ, ಏನಂತ ಪತ್ರ ಬರೆದಿದ್ರು? ಹಾ, ಹೇಳಿ ಹೇಳಿ ಹೇಳಿ. ಏನಂತ ಪತ್ರ ಬರೆದಿದ್ರು? ಅಂಶ ಹಾ ಹಾ ಇಲ್ಲ ಇಲ್ಲ ಇಲ್ಲ, ಇದಕ್ಕೂ ಅದಕ್ಕೂ ಸಂಬಂಧವೇ ಇಲ್ಲ. ಅವರು ಪತ್ರ ವ್ಯವಹಾರನೂ ಕೂಡ ಮಾಡಿಲ್ಲ. ಇವೆಲ್ಲವೂ ಕೂಡ ಇವರು ಸೃಷ್ಟಿಸಿರುವಂಥ ನಿರಾಧಾರ ಕಪೋಲ ಕಲ್ಪಿತ ಒಂದು ಸೃಷ್ಟಿ ಇದು. ಎಲ್ಲಿ ಬರ್ದಿರ? ಕೊಡಿ ಕೊಡಿ ಸ್ವಾಮಿ, ಬರ್ದಿರೋದನ್ನ ಏನಂತ ಬರ್ದಿದ್ದಾರೆ? ಬೇರೆ ವಿಷಯಗಳಿಗೆ ಬರ್ದಿರ, ಈ ವಿಷಯಕ್ಕೆ ಬರ್ದಿಲ್ಲ. ಕೊಡಿ ನೀವು, ಎಲ್ಲಿದೆ
ಸರ್? ಈಗ ಒಂದು ನಿಮಿಷ ಇರಿ ರಾಜೇಶ್, ರಾಜೇಶ್. ಇಲ್ಲ ಇಲ್ಲ, ಈಗ ಒಂದು ನಿಮಿಷ ಇರಿ, ಇಲ್ಲ ಇಲ್ಲ ಇಲ್ಲ, ಈಗ ಅಧ್ಯಕ್ಷರು ಬರ್ದಿರೋದು ನಿಜ ನಿಜ. ಅಧ್ಯಕ್ಷರು ಸರ್ಕಾರಕ್ಕೂ ಬರೆದ್ರು.
ಸರಿ, ನೀವು ಬರ್ದಿದ್ರೆ ಬೇರೆ ವಿಷಯಕ್ಕೆ ಅನ್ವಯಿಸ್ತಾ ಇರ್ತಾರೆ, ಇವ್ರಿಗೆ ಯಾಕೆ
ಅವ್ರು ನಿಮಿಷ ರಾಜೇಶ್, ಸುಮ್ಮನೆ ಸರ್ ಒಪ್ಕೊಂಡೆ, ನೀವು ಹೇಳಿ ನಿಜ. ಮರಿಗೌಡ್ರು 100% ಬರೆದ್ರು. ಏನಕ್ಕೆ ಬರೆದ್ರು ಅಂದರೆ,
ಹೇಳ್ಬಿಡಿ? ಬರ್ದಿಲ್ಲ, ಬರ್ದಿಲ್ಲ
ಇಲ್ಲ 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 ಬರ್ದಾರ, ನಿಮಿಷ ರೀ, ಥೂ ಸುಮ್ಮನೆ. ಅವರು ಬರೀ ಸಿದ್ದರಾಮಯ್ಯನವ್ರದ್ದು ನೋಡಿ ಬರ್ದಿಲ್ಲ, ಎಲ್ಲಾರ್ದು ಜನರಲ್ ಆಗಿ ಬರ್ದಿದ್ದಾರೆ.
ಬರ್ದಿಲ್ಲ ಅಂತ ಹೇಳ್ಬಿಡಿ.
ಅನುಪಾತದಲ್ಲಿ ಬಹಳಷ್ಟು ಈಗ ಬೇರೆ ಬೇರೆ ಬೇನಾಮಿ ಹೆಸರಲ್ಲಿ ಇಂಥವೆಲ್ಲ ತಗೊಂಡು ಬಹಳಷ್ಟು ಅಕ್ರಮ ನಡೆದಿದೆ. ಸುಮಾರು 2000 ಕೋಟಿ ರೂಪಾಯಿನಷ್ಟು ಅಲ್ಲಿ ಅವ್ಯವಹಾರ ಆಗಿದೆ. ಅಂತ ಬರೆದಿದ್ದಾರೆ. ಪತ್ರ ಬರೆದ ನಂತರ ಇವರು ಬಯಲು ಬಂದಿರೋದು ಸಿದ್ದರಾಮಯ್ಯ ಅವರು. ಹಾಗಾಗಿ ಅದು ಮರಿಗೌಡ ಹೋಗ್ಬೇಕು, ರಾಜೀನಾಮೆ ಕೊಡಬೇಕು ಅಂತ ಹೇಳಿ ಮಾವಿನಹಳ್ಳಿ ಸಿದ್ದೇಗೌಡರ ಒಂದು ಆರೋಪ.
ಹಾಗಾದ್ರೆ ನಿಮ್ ದೃಷ್ಟಿನಲ್ಲಿ ನೀವೇನ್ ಹೇಳ್ತಾ ಇರೋದು ಅರ್ಥ ಆಗಿದೆಯಾ? ನೀವು 50-50 ಅದು ಅಕ್ರಮ ನಡೆದಿದೆ ಅಂತನಾ?
ಸುಮ್ಮನೆ ರಾಜೇಶ್ ಹೇಳ್ತೀನಿ, ಸುಮ್ಮನೆ ರಾಜೇಶ್ ಒಂದು ನಿಮಿಷ. ಸರಿಗ
ಇಲ್ಲ, ಬರ್ದಿಲ್ಲ, ಬರ್ದಿಲ್ಲ ಸ್ವಾಮಿ, ಬರ್ದಿಲ್ಲ.
ಸರಿಗ ಅಧ್ಯಕ್ಷರು ಬರ್ದಿದ್ದಾರೆ, ಆದ್ರೆ ಅವ್ರು ಬರ್ದಿರೋದು ಬರೀ ಸಿದ್ದರಾಮಯ್ಯವ್ರದ್ದು ಅಂತ ಬರ್ದಿಲ್ಲ. ಅವರು ಎಲ್ಲ ಏನೇನು ಹಗರಣಗಳಿದೆ ಇದನ್ನ ಮಾಡೋದ್ರಿಂದ ಸರ್ಕಾರಕ್ಕೆ ನಷ್ಟ ಆಗ್ತದೆ, ಪ್ರಾಧಿಕಾರಕ್ಕೆ ನಷ್ಟ ಆಗುತ್ತೆ ಅಂತೇಳಿ ಜಿಲ್ಲಾಧಿಕಾರಿ ಗಮನಕ್ಕೂ ತಂದು ಅದು ಪತ್ರಿಕೆಯಲ್ಲೂ ಬಂದಿದೆ, ಇವತ್ತು ಬಂದಿದೆ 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 ನಿಜ. ಅವ್ರು ಸಿದ್ದರಾಮಯ್ಯ ಅಂತ ಹೇಳಿಲ್ಲ, ಜನರಲ್ ಆಗಿ ಹೇಳಿರೋದವರು.
ಶ್ರೀನಿವಾಸ್ ಅವರೇ ಕೇಳಿ, ಇಲ್ಲಿ ಹಗರಣ ಆಗಿದೆ, 50-50 ಅನುಪಾತದಲ್ಲಿ ಬಹಳಷ್ಟು ಇಲ್ಲಿ ಅಕ್ರಮ ನಡೆದಿದೆ, ಇದ್ರ ಬಗ್ಗೆ ಕ್ರಮ ಜರುಗಿಸಬೇಕು ಅಂತ ಹೇಳಿ ಪತ್ರ ಬರೆದ್ರು. ಅವಾಗ ಏನ್ ಇಟ್ಕೊಂಡ್ರು, ಸಿದ್ದರಾಮಯ್ಯ ಪತ್ನಿಗೂ ಬಂದಿದೆ ಅಂತ ಇಶ್ಯೂ ಮಾಡಿದ್ರು ಅದನ್ನ. ಅದು ರೈಸ್ ಆಯ್ತು. ಇವ್ರು ಪತ್ರ ಬರೀದಾರು ಈಚೆಗೆ ಬರ್ತಿಲ್ಲ, ಬಯಲಾಗ್ತಿಲ್ಲ ಅಂತ ಮಾವನಹಳ್ಳಿ ಸಿದ್ದೇಗೌಡರು.
ಅವ್ರು ಹೇಳಿರ್ಬೋದು, ಬಟ್ ಅಧ್ಯಕ್ಷರು ಬರ್ದಿರೋ ಉದ್ದೇಶ ಏನಂದ್ರೆ ಜನರಲ್ ಆಗಿ ಯಾರ್ಯಾರು ತೊಂದರೆ ಇದೆ, ಯಾವ್ದು ಇಲ್ಲಿಗಲ್ ಆಗಿದೆ ಎಲ್ಲವನ್ನೂ ಸರ್ಕಾರಕ್ಕೆ ಮುಟ್ಗೋಲು ಹಾಕೊಳ್ಳಿ, ಇದನ್ನ ಮಾಡಬಾರ್ದು ಅಂತ ಬರ್ದಿದ್ದಾರೆ. ಅಲ್ಲಿ ಸಿದ್ದರಾಮಯ್ಯವ್ರದಂತಲ್ಲಿ ಪಾರ್ವತಿ ಮೇಡಮ್ ಅಂತಲ್ಲಿ ಹೇಳಿಲ್ಲ. ಓವರ್ ಆಗಿ ಎಲ್ಲೆಲ್ಲಿ ನಟೈಸ್ ಬಿಲ್ಡಿಂಗ್ ಆಗಿತ್ತು 50-50 ಯಾರು ಇನ್ಲೀಗಲ್ ಆಗಿ ತೊಗೊಂಡಿದ್ದಾರೆ ಅವ್ರೆಲ್ಲಾರ್ದು ಸ್ಟಾಪ್ ಮಾಡಿ ಅಂತ ಪತ್ರಿಕೆಯಲ್ಲಿ ಬರ್ದಿರೋದು ನಿಜ, ಬಂದಿರೋದು ನಿಜ ಸರ್. ಅದರಲ್ಲೇನಿಲ್ಲ, ಅದರಲ್ಲೇ ನಾನು ಸುಳ್ಳು ಹೇಳ್ತಾ ಇಲ್ಲ, ಒಪ್ಕೋತೀನಿ ಸರ್ ಅದು.
ಅದಾದ ನಂತರ ಶಾಸಕರಿಗೆ ಹಿಂಗ್ ನಡೆದಿದೆ ಅಂತ ಹೇಳಿ ಶಾಸಕರು ಆರೋಪ ಮಾಡಿದ್ರು.
ಹಾಂ
ಶಾಸಕರು ಇಲ್ಲಿ ಮುಡಾದಲ್ಲಿ ಬಹಳಷ್ಟು ಅವ್ಯವಹಾರ ನಡೆದಿದೆ, 2,000 3,000 ಕೋಟಿ ಆರೋಪ. ಫಸ್ಟ್ ಮೀಟಿಂಗ್ ಅಲ್ಲೇ ಮೀಟಿಂಗ್ ಹೊರಗಡೆ ಬಂದಾಗ ಆರೋಪ ಮಾಡಿದ್ರು. ಅದಾದ ನಂತರ ಸಿದ್ದರಾಮಯ್ಯನವ್ರ ಪತ್ನಿಗೂ ಕೊಟ್ಟಿಲ್ವಾ ಅಂತೇಳಿ ಕೆಲವು ಕಾರ್ಯಕರ್ತರು ಯಾರಲ್ಲಿ ಮುಡಾದಲ್ಲಿ ಚೆನ್ನಾಗಿ ಇಟ್ಕೊಂಡಿದ್ರು.
ಸರ್, ನಿಜ ಸರ್, ಬರ್ದಿದ್ದಾರೆ, ನೆನ್ನೆನೂ ಹೇಳಿದ್ರು ಅದನ್ನ. ನಾನೇನು ಮುಚ್ಚಿಟ್ಕೋತಾ ಇಲ್ಲ, ಸುಮ್ಮನೆ ಅವೆಲ್ಲ ನಾವು ಇರೋದನ್ನ, ಯಾಕಂದ್ರೆ ಆದೇಶ ಅದು ಸರ್ಕಾರದ ಆದೇಶ, ಅವ್ರ ಅಧ್ಯಕ್ಷ ಅಧಿಕಾರ ಇದೆ, ಅವ್ರು ಹೇಳಿರೋದು ನಿಜ, ಸರ್ಕಾರಕ್ಕೆ ಬರೆದು ನಿಜ, ಇಲ್ಲ ಅಂತ ಹೇಳ್ತಾ ಇಲ್ಲ. ಅದನ್ನ ಈಗ ನ್ಯಾಯ ಆಯೋಗ ಇದೆಯಲ್ಲ, ಅದೇನೇನು ಹಣಗಳೆಲ್ಲ ತನಿಖೆ ಮಾಡ್ತಾರೆ ಬಿಡಿ. ಈಗ ಕೋರ್ಟ್ ಹೋಗಿದೆ, ನಾನು ಅದನ್ನೇ ತಾನು ಹೇಳಿದ್ದು. ಈಗ ಕೋರ್ಟಲ್ಲಿ ಇರೋದ್ರಿಂದ ನಾವು ವಿಷಯ ಮಾತಾಡೋದೇ ಬೇಡ, ಕೋರ್ಟ್ ಏನು ತೀರ್ಮಾನ ಮಾಡೋದಕ್ಕೆ ನಾವು ತಲೆ ಬಗ್ತೀವಿ ಅಂತ ಹೇಳಿದೀವಲ್ಲ
ಆಂತರಿಕವಾಗಿ ನಿಮ್ಮ ಪಕ್ಷದಲ್ಲೇ ಇದು ಇರೋದು ಅಸಮಾಧಾನ. ಮಾವನಹಳ್ಳಿ ಸಿದ್ದೇಗೌಡರು ನಮ್ಮ ಪಕ್ಷದಿಂದ ವಜಾಗೊಳಿಸಿ ಅಂತ ಏನಾದ್ರು ಒತ್ತಾಯ ಮಾಡ್ತೀರಾ?
ಸರ್. ಪಕ್ಷದ ವಿರುದ್ಧವಾಗಿ ಯಾರೇ ಮಾಡಿದ್ರು ಅವ್ರು ಎಂಥ ದೊಡ್ಡ ವ್ಯಕ್ತಿ ಆಗಲಿ ಅವ್ರನ್ನ ಪಕ್ಷದಿಂದ ತೆಗೀರಿ ಅಂತಲೇ ಹೇಳ್ತೀನಿ ನಾವು, ಅದ್ರಲ್ಲಿ ಎರಡು ಮಾತಿಲ್ಲ. ವ್ಯಕ್ತಿ ಪೂಜೆ ಎಲ್ಲ ಇಲ್ಲಿ, ಪಕ್ಷ ನಮ್ಗೆ ದೊಡ್ಡದು, ಪಕ್ಷ ಇದ್ರೆ ನಾವು.
ಅಲ್ಲ, ಪಕ್ಷದ ವಿರುದ್ಧ ಮಾತಾಡಿಲ್ಲ ಅವರು, ಓನ್ಲಿ ಮರಿಗೌಡರ ವಿರುದ್ಧ ಮಾತಾಡಿದ್ರು ಅಷ್ಟೇ.
ಸರ್ ಮರಿಗೌಡ್ರು ಯಾರು ಸರ್?
ಪಕ್ಷದ ನಾಯಕತ್ವ ವಿರುದ್ಧನೂ ಮಾತಾಡಬಾರ್ದು ಯಾರು ಕೂಡ.
ಮರಿಗೌಡ್ರು ಯಾರು? ಪಕ್ಷದ ಅವರು ನಮ್ಮ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷರಾಗಿದ್ದವರು, ಈಗ ಮೂಡಾಧ್ಯಕ್ಷ ಆಗಿದೆ ಹೆಂಗೆ ಅವರು? ಪಕ್ಷದಲ್ಲಿ ಅವರು ಬೆಳವಣಿಗೆ ಮಾಡಿ ಬೆಳ್ಕೊಂಡು ಹೋದ್ಮೇಲೆ ತನ್ನ ಪಕ್ಷದಲ್ಲಿ ಅವ್ರನ್ನ ಅಧ್ಯಕ್ಷ ಮಾಡಿದ್ದು. ಮರಿಗೌಡ ಅಂತ ಮಾಡಿಲ್ಲ ಅವ್ರನ್ನ, ಕಾಂಗ್ರೆಸ್ನೊಬ್ಬ ಹಿಂದುಳಿದ ನಾಯಕ ಅಂತ ಮಾಡಿರೋದು ಅವ್ರನ್ನ.
ಮರಿಗೌಡರನ್ನ ಸಿದ್ದರಾಮಯ್ಯನವ್ರು ನೇಮಕ ಮಾಡಿದ್ದಾರೆ, ಇಲ್ಲಿ ಒಳ್ಳೆ ಕೆಲಸ ಮಾಡ್ಬೋದಪ್ಪ ಅಂತ.
ಬಂದ ನಂತರ ಸಿದ್ದರಾಮಯ್ಯನವರ ಹಗರಣನೇ ಈಚೆ ಬರಂಗಾಗೋಯ್ತು.
ಅದು ಹಗರಣ ಅಲ್ಲ, ಅದು ಹಗರಣ ಅಲ್ಲ, ಸಿದ್ದರಾಮಯ್ಯ ಅವ್ರದ್ದು ಹಗರಣ ಅಲ್ಲ.
ಏ, ಇಲ್ಲ ಇಲ್ಲ, ಅದಕ್ಕೂ ಇದಕ್ಕೂ ಸಂಬಂಧ ಇಲ್ಲ. ಮರಿಗೌಡ್ರು ಬರ್ದಿದ್ದು.
ಅವ್ರಿಗೆ ನಿಮಿಷ, ಅವ್ರ ಜಮೀನಿಗೆ ಪರಿಹಾರವಾಗಿ ಇಲ್ಲ ನೋಡಿ, ಹಗರಣ ಅಂದ್ರಲ್ಲ ಅವರು, ಅದಕ್ಕೆ ನಾವು ಹೇಳ್ತಾ ಇದೀವಿ ಹಗರಣ ಅಲ್ಲ.
ರಾಜೇಶ್ ಸುಮ್ನಿರ್ರಿ,
ಅವರ ಜಮೀನ ಮೂಡಾದವರು ವಶಪಡಿಸ್ಕೊಂಡಿದ್ದಾರೆ, ಅದಕ್ಕೆ ಪರಿಹಾರ ರೂಪವಾಗಿ ಸೈಟ್ಗಳು ಕೊಟ್ಟಿದ್ದಾರೆ.
ಅದು ಬೇಡ ಬಿಡಿ,
ಹಗರಣ ಅಲ್ವೇ ಅಲ್ಲ ಅದು. ಹಾ, ಅಮ್ಮ ನೀವು ಹೇಳಿದ್ರಲ್ಲ ಹಗರಣ ಅಂತ, ನೋ ನೋ ನೋ, ಇಲ್ಲ ಇಲ್ಲ, ಹಗರಣ ಅಲ್ಲ. ಅವ್ರ ಜಮೀನಿಗೆ ಪರಿಹಾರವಾಗಿ ನಿವೇಶನ ಕೊಟ್ಟಿದ್ದಾರೆ, ಅದು ತನಿಖೆ ನಡೀತಾ ಇದೆ, ತನಿಖೆ ಆಗ್ಲಿ, ಸತ್ಯಾಸತ್ಯದ ಹೊರ ಬರ್ಲಿ.
ಸುಮ್ಮನೆ ಸೈಲೆಂಟ್ ಆಗಿರಿ.
ಪತ್ರಿಕೆ ಬರೀತಾರಲ್ಲ, ಪರ್ಯಾಯವಾಗಿ ತಗೊಳ್ಳೋದು ಅಂತ ಬರ್ತಾರ, ಮೂಡ ಹಗರಣ ಅಂತ ಬರೀತಾರ.
ಅದನ್ನ ನೀವು ಒಂದು ಐಡಿಯಾದಲ್ಲಿ ಬರೆಯೋದು, ಅದು ಸಾಕ್ಷಿ ಸಾಬೀತಾದ್ರೆ ಮಾತ್ರ ನೀವು ಹಗರಣ ಅಂತ ಬರೀಬೇಕು. ನೋ ನೋ, ಸಿದ್ದರಾಮಯ್ಯರು ಹಗರಣ ನಡೆಸಿಲ್ಲ. ಅವರ ಬದಲಿ ವ್ಯವಸ್ಥೆ, ಅವರ ಜಮೀನಿಗೆ ಬದಲಿ ವ್ಯವಸ್ಥೆಯಾಗಿ ನಿವೇಶನ ಕೊಟ್ಟಿರೋದು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀವಿ.
ಸರ್, ನಾನು ಒಂದು ಮಾತು ಹೇಳ್ತೀನಿ ಇಷ್ಟೇನೆ.
ತನಿಖೆ ನಡೀತಾ, ಹೌದು, ಆರೋಪ ಮಾಡಿದ್ದಾರೆ, ತನಿಖೆ ನಡೀತೈತೆ.
ಈಗ ಕೋರ್ಟಲ್ಲಿದೆ,
ಅದು ಸತ್ಯಾಸತ್ಯತೆ ಅಂತ ತಿಳ್ಕೊಳ್ಬೇಕಾಗಿದೆ, ಅದಕ್ಕೆ ನಡೀತಾ ಇದೆ. ಹೌದು ಹೌದು ಹೌದು, ಇದು ಒಂದು ರಾಜಕೀಯ ದ್ವೇಷದ ರಾಜಕಾರಣಕ್ಕೋಸ್ಕರ ಸಿದ್ದರಾಮಯ್ಯ ಅವರ ಮೇಲೆ ಆರೋಪ ಮಾಡ್ತಾ ಇರೋದೇ ವಿನಃ ಅವ್ರು ಯಾವುದೇ ರೀತಿಯಾದಂತಹ ಅಕ್ರಮ ಎಸಗಿಲ್ಲ.
ರಾಜೇಶ್ ಅವರೇ, ನಾವು ಸಿದ್ದರಾಮಯ್ಯನವ್ರ ಮೇಲೆ ಆರೋಪ ಮಾಡ್ತಾ ಇಲ್ಲ.
ಹೇಳಿ ನೀವು ದಯಮಾಡಿ ದಯಮಾಡಿ ಹೇಳಿ ಹೇಳಿ ಹೇಳಿ.
ಹೇಳೋದು
ಇಲ್ಲ ಇಲ್ಲ, ಹೇಳಿ ಹೇಳಿ.
ನಿಧಾನಕ್ಕೆ ಮಾತಾಡಿ.
ಹೌದು ಹೌದು, ಹೇಳಿ ಹೇಳಿ.
ಹೇಳೋದನ್ನ ಕೇಳಿ, ಮುಡಾದಲ್ಲಿ ಹಗರಣ ನಡೆದಿದೆ ಅಂತ ಹೇಳಿ ತನಿಖೆಗೆ ಒಪ್ಪಿದ್ದಾರೆ. ಆಯ್ತಾ? ಸಿದ್ದರಾಮಯ್ಯನವರ ಹಗರಣ ನಡೆದಿದೆಯೋ ಇನ್ನೊಬ್ಬರ ಹಗರಣ ನಡೆದಿದೆಯೋ
ಅದು ನಡೀಲಿ. ಹೌದು, ಓಕೆ.
ಸಿದ್ದರಾಮಯ್ಯನವರ ಹಗರಣ ಅಂತ ಹೇಳ್ತಾ ಇಲ್ಲ ನಾವು.
ಓಕೆ ಓಕೆ, ಸರಿ ಆಯ್ತು.
ತೀರ್ಮಾನ ಕೋರ್ಟ್ ಇದೆ, ಕೋರ್ಟಲ್ಲಿ ತೀರ್ಮಾನ ಆಗ್ತದೆ.
ಹೌದು,
ಅವನ ಸಿದ್ದೇಗೌಡರು ಏನು ಆರೋಪ ಮಾಡ್ತಿರೋದು, ಮರಿಗೌಡ ಅವರು ಅಧ್ಯಕ್ಷರಾದ ನಂತರ ಅಲ್ಲಿ ಅವ್ಯವಹಾರ ನಡೆದಿದೆ, ಅಕ್ರಮ ನಡೆದಿದೆ, ಸರ್ಕಾರ ಪತ್ರ ಬರೆದಿದೆ, ಸಿದ್ದರಾಮಯ್ಯನವರು ಮುಳುವಾಯಿತು, ಹಾಗಾಗಿ ಅನೈತಿಕ ಹೊಣೆ ಹೊತ್ತು ಮರಿಗೌಡ ರಾಜೀನಾಮೆ ಕೊಡಬೇಕು ಅನ್ನೋದೊಂದು ಅವರ ಆರೋಪ ಅಷ್ಟೇ.
ಆ ಆರೋಪ ನಿರಾಧಾರ ಆರೋಪ ಅಂತ ನಾವು ಪತ್ರಿಕಾಗೋಷ್ಠಿ ಮುಖಾಂತರ ತಿಳಿಸ್ತಾ ಇದ್ದೀವಿ. ಹೌದು, ನಿರಾಧಾರ. ಎಲ್ಲರೂ ಕೂಡ ನಮಸ್ತೆ, ಧನ್ಯವಾದಗಳು.